ಜೈ ಶ್ರೀರಾಮ್. ಆ, ಏ, ನಾವು ಈಗ ಒಂದು ವಾರದಿಂದ ಇಲ್ಲಿ ಶಿಬಿರಕ್ಕೆ ಬರ್ತಾ ಇದ್ದೀವಿ. ಇಲ್ಲ ಎಷ್ಟೊಂದು ಜನ ಬರ್ತಾರೆ ಕಲಿಯೋಕ್ಕೆ. ಸೊ ಈಗ ನಮ್ಗೆ ಸ್ವಲ್ಪ ಜನ ಇದ್ದಾರೆ, ಒಬ್ರೊಬ್ರು ಅನಿಸಿಕೆನೂ ಕೇಳೋಣ.
ಆ, ನಮಸ್ಕಾರ, ನನ್ನ ಹೆಸರು ಮನುಶ್ರೀ. ನಾನು ಐ ಕ- ಕಳೆದ ಐದು ವರ್ಷದಿಂದ ಆ, ದ- ಈ ಶಿಕ್ಷ ಶಿಬಿರಕ್ಕೆ ಬರ್ತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಇದು. ಬ ತುಂಬ ಸ್ತೋತ್ರಗಳು, ಹಾಡು ಎಲ್ಲವನ್ನು ಹೇಳ್ಕೊಡ್ತಾರೆ. ಎಲ್ಲರೂ ಬಂದು ಈ ಶಿಬ್ ಶಿಬಿರವನ್ನು ಆ, ಶಿಬಿರದಲ್ಲಿ ಎಲ್ಲರೂ ಕಲಿಬೇಕು, ಎಲ್ಲರೂ ಬಂದು ಆನಂದಿಸಬೇಕು.
ಹರೇ ಶ್ರೀನಿವಾಸ. ನನ್ನ ಹೆಸರು ಅನಘ. ನಾನು ಒಂದು ವರ್ಷದಿಂದ ಈ ಶಿಬಿರಕ್ಕೆ ಬರ್ತಾ ಇದ್ದೀನಿ. ಈ ಶಿಬಿರದಲ್ಲಿ ಶ್ಲೋಕ, ಹಾಡುಗಳು ಎಲ್ಲ ಹೇಳ್ಕೊಡ್ತಾರೆ, ಡ್ಯಾ ಚಟುವಟಿಕೆಗಳು ಆಡಿಸ್ತಾರೆ. ಈ ಈ ಶಿಬಿರಕ್ಕೆಲ್ಲರೂ ಪಾಲ್ಗೊಳ್ಬೇಕು ಅಂತ ಕೇಳ್ಕೊತೀನಿ.
ಹರೇ ಶ್ರೀನಿವಾಸ. ನನ್ನ ಹೆಸರು ಶ್ರುತಿ. ನಾನು ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ಸ್ತೋತ್ರಗಳು, ಹಾಡುಗಳು ಎಲ್ಲ ಹೇಳ್ಸ್ಕೊಡ್ತಾರೆ.
ಹರೇ ಶ್ರೀನಿವಾಸ. ನನ್ನ ಹೆಸರು ಸಂಜ್ಞಾ. ಈ ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ಸ್ತೋತ್ರಗಳು, ಹಾಡುಗಳು, ಡ್ಯಾನ್ಸ್ಗಳು ಎಲ್ಲ ಹೇಳ್ಕೊಡ್ತಾರೆ.
ಹರೇ ಶ್ರೀನಿವಾಸ. ನನ್ನ ಹೆಸರು ಸನ್ನೋತ ಅಂತ. ನಾನು ಮಾಧ್ಯಮಿಕದಲ್ಲಿ ಓದ್ತಾ ಇದ್ದೀನಿ. ಕಳೆದ ಐದು ವರ್ಷದಿಂದ ನಾನು ಶಿಬಿರಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಸ್ತೋತ್ರಗಳು, ಮಂತ್ರಗಳು, ಹಾಡು, ಡ್ಯಾನ್ಸು, ಚಟುವಟಿಕೆ ಎಲ್ಲ ಹೇಳಿ ಹೇಳಿಕೊಡ್ತಾರೆ. ನನಗೆ ಈ ಶಿಬಿರ ತುಂಬ ಇಷ್ಟ ಆಯಿತು.
ನನ್ನ ಹೆಸರು ನಂದಿನಿ. ನಾನು ಕಳೆದ ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ಹಾಡು, ಸ್ತೋತ್ರ, ಡ್ಯಾನ್ಸು ಎಲ್ಲ ಹೇಳ್ಸ್ಕೊಡ್ತಾರೆ.
ಈಗ ಎಲ್ಲರೂ ತಮ್ಮ ತಮ್ಮ ಅನಿಸಿಕೆನ ಹೇಳ್ಕೊಂಡ್ರು. ಆ, ನನ್ನ ಅನಿಸಿಕೆ ಏನಂದರೆ, ನಾನು ಇಲ್ಲಿ ಕಳೆದ ಮೂರು ವರ್ಷದಿಂದ ಬರ್ತಿದ್ದೀನಿ. ಎಲ್ಲ ಧಾರ್ಮಿಕವಾಗಿ ಹೇಳ್ಕೊಡ್ತಾರೆ. ಹಾಡು, ಆಮೇಲೆ ಸ್ತೋತ್ರ, ಹರಿಕಥಾಮೃತ ಸಾರ, ಆಮೇಲೆ ಆ, ಚಟುವಟಿಕೆ ಇರುತ್ತೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ಸ್ ಇರುತ್ತೆ. ಆಮೇಲೆ ಕೊನೇಲಿ ಎಕ್ಸಾಮು ಇಟ್ಟಿರ್ತಾರೆ, ನಾವು ಎಷ್ಟು ಕಲ್ತಿದ್ದೀವಿ ಅಂತ ನೋಡೋಕ್ಕೆ. ಆ, ಧಾರ್ಮಿಕವಾಗಿ ಕಲಿಬೋದು ಇಲ್ಲಿ. ನಾವು ತುಂಬ ಶ್ಲೋಕಗಳು ಕಲ್ತಿದ್ದೀವಲ್ಲ, ಅದ್ರಲ್ಲಿ ನಮ್ಗೆ ಸಂಸ್ಕೃತ ಕ್ಲಾಸಲ್ಲಿ ಒಂದು ಶ್ಲೋಕ ಹೇಳ್ಕೊಟ್ಟಿದ್ದಾರೆ, ಅದನ್ನು ಹೇಳ್ತೀವಿ. ಮುಕ್ತಿಮಿಚ್ಛಸಿ ಚೇತಾತ ವಿಷಯಾನ್ ವಿಷವತ್ಯಜ ಶಮಾರ್ಜವ ದಯಾ ಶೌಚ ಸತ್ಯಂ ಪೀಯೂಷವತ್ ಪಿಬ ಶುಚಿರ್ಗೌಮಿಗತಂ ತೋಯಂ ಶುದ್ಧನಾರಿ ಪತಿವ್ರತ ಶುಚಿರ್ಶೈಮಕರೋ ರಾಜ ಸಂತೋಷಿ ಬ್ರಾಹ್ಮಣ ಶುಚಿ. ಈ ಥರದ್ದೆಲ್ಲ ಈ ಶಿಬಿರದಲ್ಲಿ ನಾವು ಕಲಿಯೋಕ್ಕೆ ಸಾಧ್ಯ.